ಇವತ್ತಿನ ವಿಡಿಯೋ ಅಂತೂ ಫುಲ್ಲು ಪಿಗ್ಮೆಂಟೇಷನ್ ಇರೋರಿಗೆ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇವತ್ತು ನಾನು ಆರೆಂಜ್ ತಂದಿದ್ದೀನಿ. ಆರೆಂಜ್ ನಿಮ್ಮ ಹತ್ರ ಆರೆಂಜ್ ಇಲ್ಲ ಅಂದರೆ, ಈ ಹಣ್ಣಿಲ್ಲ ಅಂದರೆ ಆರೆಂಜ್ ಪೀಲ್ ಪೌಡ್ರ್ ಇದ್ದರೆ ಅದನ್ನು ಉಪಯೋಗಿಸ್ಕೊಳ್ಳಿ. ಅದಕ್ಕಿಂತ ಬೆಸ್ಟ್ ಯಾವುದು ಹೇಮ ಅಂದರೆ ಇದು. ಸೊ ಇವತ್ತು ಈ ಆರೆಂಜ್ ಉಪಯೋಗ ಇವತ್ತು ಈ ಆರೆಂಜ್ ಉಪಯೋಗಿಸಿ ಯಾವ ರೀತಿ ಇದ್ರ ಸಿಪ್ಪೆಯಲ್ಲಿ ನಾನು ಪಿಗ್ಮೆಂಟೇಷನ್ಗೆ ಹೋಮ್ ರೆಮಿಡಿ ಮಾಡ್ತಿದ್ದೀನಿ. ಇವತ್ತು ನಾನು ಮಾಡ್ತಿರೋದು ಹೋಮ್ ರೆಮಿಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಓಕೆನಾ? ಸೊ ಯಾರ್ಯಾರು ಹೋಮ್ ರೆಮಿಡೀಸ್ ಮಾಡ್ತಿದ್ದೀರೋ ಇದನ್ನು ಡೆಫಿನೆಟಾಗಿ ಫಾಲೋ ಮಾಡಿ, ಓಕೆನಾ? ಜಾಕಾಯ್ದು ತುಳಸಿ ಎಲ್ಲ ಮಾಡ್ತಿದ್ದೀರಾ, ಗಿವ್ ಎ ಟ್ರೈ, ಇದಕ್ಕೊಂದು ಟ್ರೈ ಕೊಡಿ, ಎಕ್ಸಲೆಂಟಾಗಿ ವರ್ಕ್ ಮಾಡುತ್ತೆ, ಓಕೆನಾ? ಫಸ್ಟು ವೀಡಿಯೋಗೆ ಹೋಗ್ಬಿಡೋಣ. ಇದ್ರ ಜೊತೆಗೆ ಏನು ಬೇಕು ಅಂತ ನಾನು ನಿಮ್ಮ ಜೊತೆ ವೀಡಿಯೋಲಿ ಮಾಡ್ತಾ ಮಾಡ್ತಾ ಶೇರ್ ಮಾಡ್ತೀನಿ, ಓಕೆನಾ? ಒಂದು ಆರೆಂಜ್ ಇರಬೇಕು, ಆರೆಂಜ್ ಇಲ್ಲ ಅಂದರೆ ಆರೆಂಜ್ ಪೀಲ್ ಪೌಡ್ರ್ ಇಟ್ಕೊಳ್ಳಿ, ಬಟ್ this is best, ಓಕೆನಾ? ಇವತ್ತಿನ ವೀಡಿಯೋ ಹೋಗೋಣ. ಸಿಪ್ಪೆ ಬಿಡಿಸ್ಕೊಂಡಿದ್ದೀನಿ. ಸೊ ಈಗಾಗಲೇ ನಾನು ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ. ಅದಕ್ಕೆ ನಾನು ಈ ಸಿಪ್ಪೆಗಳನ್ನ ಹಾಕ್ಕೊಳ್ತೀನಿ. ಜಸ್ಟ್ ಒಂದು ಟೂ ಟು ತ್ರೀ ಮಿನಿಟ್ಸ್ ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು ಆ ಸಿಪ್ಪೆಲಿ, ಓಕೆನಾ? ಇದ್ರ ಜೊತೆಗೆ ಒಂದೇ ಒಂದು ಲವಂಗ, ಓಕೆನಾ? ಒಂದು ಫೈವ್ ಮಿನಿಟ್ಸ್ ಇದು ಬಾಯ್ಲ್ ಆಗಲಿ. ಫೈವ್ ಮಿನಿಟ್ಸ್ ಆಗಿದೆ, ಸ್ವಿಚ್ ಆಫ್ ಮಾಡಿಬಿಡ್ತೀನಿ, ಓಕೆನಾ? ಇದು ಚೆನ್ನಾಗಿ ಸ್ವಲ್ಪ ಕೂಲ್ ಆಗಲಿ. ಇದು ಕೂಲ್ ಆದಮೇಲೆ ಇದನ್ನು ತೆಗೆದು ಸೈಡ್ಗೆ ಇಟ್ಕೊಳ್ತೀನಿ. ಇದು ಕೂಲ್ ಆದಮೇಲೆ ಇದನ್ನು ಗ್ರೈಂಡ್ ಗ್ರೈಂಡರ್ ಅಂದರೆ ಮಿಕ್ಸಿಗೆ ಡ್ರೈ ಜಾರ್ಗೆ ಹಾಕ್ಕೊಂಡು ಇದನ್ನು ಪೌಡ್ರ್ ಫಾರ್ಮಲ್ಲಿ ಮಾಡ್ಕೊಳ್ತೀನಿ. ನೋಡಿ, ಇದು ಸಾಫ್ಟ್ ಆಗಿದೆ. ಒಂದು ಐದು ನಿಮಿಷದಲ್ಲಿ ಸಾಫ್ಟ್ ಆಗೋಗುತ್ತೆ ಇದು. ಮತ್ತು ನೋಡಿ, ಲವಂಗ ಕಾಣ್ತಿದೆಯಾ? ಲವಂಗ ಒಂದೇ ಒಂದು ಹಾಕ್ಕೊಂಡಿದ್ದೀನಿ. ಸೊ ಇದು ತಣ್ಣಕ್ಕಾದ್ಮೇಲೆ ಈ ನೀರು ಯೂಸ್ ಮಾಡ್ಕೊಳ್ತೀನಿ, ಸ್ವಲ್ಪ ತಣ್ಣಕ್ಕಾಗಲಿ, ಓಕೆನಾ? ಇದು ಆರಿದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ತೀನಿ ನಾನು. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್ ನೋಡಿ ಯಾವ ರೀತಿ ಪೌಡ್ರ್ ಆಗಿದೆ ಅಂತ, ಓಕೆನಾ? ಸೊ ಇದನ್ನು ನಾನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿಲಿದೆ, ಓಕೆನಾ? ಇದಕ್ಕೆ ನಾನು ನೋಡಿ ಇದನ್ನು ಅಷ್ಟೇ, ಈ ಇದಕ್ಕೆ ಇದಕ್ಕೆ ಒಂದು ಕಾಲು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಇದರಲ್ಲಿ ಪೇಸ್ಟ್ ಇದಾಗುತ್ತೆ. ಅಕಸ್ಮಾತ್ ನಿಮಗೆ ಪೇಸ್ಟ್ ಆಗಿಲ್ಲ ಅಂದರೆ ಹಸಿ ಹಾಲು ಹಾಕ್ಕೊಳ್ಳಿ. ಇದರಲ್ಲಿ ನನಗಾಗುತ್ತೆ ಪೇಸ್ಟ್ ಫಾರ್ಮಲ್ಲಿ, ಓಕೆನಾ? ನೋಡಿ, ಇದು ಪೇಸ್ಟ್ ಫಾರ್ಮ್ಗೆ ನನಗೆ ರೆಡಿ ಇದೆ. ಇವಾಗ ಇಲ್ಲಿಗೆ ಇಲ್ಲಿ ಸ್ಯಾಂಡ್ಲ್ವುಡ್ ಪೌಡ್ರ್ ತೊಗೊಂಡಿದ್ದೀನಿ. ಅದಕ್ಕೆ ನೋಡಿ ಈ ಜ್ಯೂಸ್ ಇತ್ತಲ್ಲ, ಇದನ್ನು ಹಾಕೊಳ್ತಾ ಇದ್ದೀನಿ. ಒಂದು ಪೇಸ್ಟ್ ರೀತಿ ಮಾಡ್ಕೊಳ್ತೀನಿ. ಫೈನ್, ಜಾಸ್ತಿ ಹಾಕೋಬೇಡಿ, ಇನ್ನೇನು ರೋಸ್ ವಾಟ್ರ್ ಏನು ಬೇಡ, ಈ ಪೇಸ್ಟ್ ಸಾಕು, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ, ವೀಡಿಯೋ ಸ್ಟಾರ್ಟ್ ಮಾಡೋಣ, ಓಕೆನಾ?
ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ವಿಬಾ ಕ್ರೀಮ್ದು ಸುಮಾರಷ್ಟು ಡೌಟ್ಸ್ ಇದೆ friends. Viba cream sunscreen cream lotion ಅಲ್ಲ, ಓವರ್ ನೈಟ್ ಕ್ರೀಮ್ ಅಲ್ಲ. ಬೆಳಗ್ಗೆ ಹೊತ್ತು ನೀವು ಸ್ನಾನ ಮಾಡಿ ಮುಖ ತೊಳೆದ್ಮೇಲೆ ಹಾಕ್ಕೊಳ್ಳೋ ಕ್ರೀಮು. ಯಾವುದೇ ನಲಪ ಮರಾಡಿ ಆಗಿರ್ಬೋದು, ಯಾವುದೇ ಪಿಗ್ಮೆಂಟೇಷನ್ಗೆ ನೀವು ಯೂಸ್ ಮಾಡ್ತೀರಾ, ಆಯಿಲ್ಸು, ಕ್ರೀಮ್ಸು, ಪ್ಯಾಕ್ಸು ನಾನು ಏನು ಹೇಳಿದ್ದೀನೋ ಅದನ್ನು ದಯವಿಟ್ಟು ನೀವು ಓವರ್ ನೈಟ್ ಇಟ್ಕೊಳ್ಬೇಡಿ. ಫೈನ್, ಇದನ್ನು ಕ್ಲಿಯರ್ ಮಾಡಿದ್ದೀನಿ. ವಿಬಾದು ಲಿಂಕ್ ಹಾಕಿದ್ದೀನಿ ನೋಡಿ, ವೀಡಿಯೋ ಲಿಂಕ್. ಎಷ್ಟೋ ಜನ ಕೇಳ್ತಿದ್ರೆ ಲಿಂಕ್ ಇದೆ, ತೊಗೊಳ್ಳಿ. ಓಕೆ, ಇವತ್ತು ಒಂದು ನಾನೇನೇನು ಪ್ರಿಪ್ರೇಷನ್ ಮಾಡಿದೆ ಅಂತ ನೋಡಿದ್ರಿ ಅಲ್ಲ ಇವತ್ತಿನ ವೀಡಿಯೋಲಿ. ಆರೆಂಜಿದು ಎಲ್ಲ ಇದು ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ. ಹೋಮ್ ರೆಮಿಡೀಸ್ ಮಾಡ್ತಿರೋರು ಮಾಡ್ಕೊಳ್ಳಿ, ಓಕೆನಾ? ತಲೆ ಕೆಡ್ಸ್ಕೊಂಬಿಡಿ. ಆ ಲವಂಗ ಏನು ಇದಾಗಿದೆ ಅಂದರೆ ಅದು ಇನ್ಫ್ಯೂಸ್ ಆಗಿದೆ ನೀರೊಳಗೆ, ಅದರದ್ದು ಇದು. ಸೊ ಇವಾಗ ಇವಾಗ ನಾವು ಆರೆಂಜ್ ಇದು ಏನು ಮಾಡ್ಕೊಂಡ್ವಿ, ಆರೆಂಜ್ ಮತ್ತು ಅಕ್ಕಿ ಹಿಟ್ಟು, ಇದು ನಮಗೆ ಅದು ಪಲ್ಪ್ ಬೇಕು, ಚೆನ್ನಾಗದು ಸ್ಮೂತನ್ ಆಗಬೇಕು, ಓಕೆನಾ? ಅಲ್ಲಿವರೆಗೂ ಚೆನ್ನಾಗಿ ಮಸಾಜ್ ಮಾಡಿ ಈ ಥರ, ಓಕೆ. ಸುಮಾರು ಹತ್ತು ನಿಮಿಷ ಇದು ಮುಖದ ಮೇಲೆ ಇರಬೇಕು. ಯಾರಿಗೆ ಉರಿ ಏನೂ ಆಗಲ್ಲ ಇದರಲ್ಲಿ, ನಾನೇ ಹೇಳ್ಬಿಡ್ತೀನಿ. ಸೆನ್ಸಿಟಿವ್ ಸ್ಕಿನ್ ಇರೋರು ಮಾಡ್ಕೋಬೇಡಿ. ಇಲ್ಲ ಹೇಮಾ, ನಾವು ಆರೆಂಜ್ ಪೀಲ್ ಮಾಡಲ್ಲ ಅಂದರೆ ಆರೆಂಜ್ ಪೀಲ್ ಪೌಡ್ರ್ ಮಾಡ್ಕೊಳ್ಳಿ. ಬಟ್ ಈ ಥರ ಮಾಡ್ಕೊಳ್ಳೋಕ್ಕಾಗತ್ತಾ ನೋಡಿ, ಅದು ಪೌಡ್ರಲ್ಲಿ ಅಕ್ಕಿ ಹಿಟ್ಟಲ್ಲಿ ಮಿಕ್ಸ್ ಮಾಡಿ, ಓಕೆನಾ? ಸೊ ಒಂದು ಸಲ ಆ ಥರ ಮಾಡಿ ನೋಡಿ. ಸೊ ಮ್ಯಾಕ್ಸಿಮಮ್ ಓಕೆನಾ, ಚೆನ್ನಾಗಿ ಅಪ್ಲೈ ಮಾಡಿದ್ದೀನಿ. ಇದು ಮುಖದ ಮೇಲೆ ಏನಿಲ್ಲ ಅಂದ್ರೂ ಒಂದು ಹತ್ತರಿಂದ ಹದಿನೈದು ನಿಮಿಷ ಇರಬೇಕು. ಹೇಮಾ, ನಮಗೆ ಬರ್ನಿಂಗ್ ಸ್ಟಾರ್ಟ್ ಆಯಿತು. ಯೂಶ್ವಲಿ ನೈಂಟಿ ನೈನ್ ಪರ್ಸೆಂಟ್ ಆಗಲ್ಲ. ಅಕಸ್ಮಾತ್ ಆದರೆ ಮುಖ ತೊಳೆದ್ಬಿಟ್ಟು ಪೌಡ್ರು ಹಾಕ್ಕೊಳ್ಳಿ, ಆರೆಂಜ್ ಅದೇನಿದೆಯೋ ಅದನ್ನು ಹಾಕ್ಕೊಳ್ಳಿ, ಓಕೆನಾ? ಸೊ ಇದೊಂದು ಹದಿನೈದು ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇದಂತೂ ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ, ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ. ಒಂದು ಸಲ ಟ್ರೈ ಮಾಡಿ. ಫಿಫ್ಟೀನ್ ಮಿನಿಟ್ಸ್ ಆಗ್ತಾಯಿದೆ, ಇನ್ನೊಂದು ಫೈವ್ ಮಿನಿಟ್ಸ್ ಇರಲಿ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಇಲ್ಲಿಂದ, ಅದಕ್ಕೆ ಇನ್ನೊಂದು ಫೈವ್ ಮಿನಿಟ್ಸ್ ಇರಲಿ. ಸೊ ಅದಕ್ಕೆ ನಾನು ಹೇಳಿದ್ದು ಪೌಡ್ರ್ ಹಾಕೋಕ್ಕೂ ಕಾಯಿ ಅಂದರೆ ಆರೆಂಜ್ ಫುಲ್ ಹಾಕೋಕ್ಕೂ ತುಂಬ ವ್ಯತ್ಯಾಸ ಇದೆ. ಕೆಲವ್ರು ಏನು ಗೊತ್ತಾ, ನಾವು ಹೇಳಿರ್ತೀವಿ ಅವರು ಕೇಳಿರಲ್ಲ. ಅದಕ್ಕೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಶೈನಿಂಗ್ ಯಾವ ರೀತಿ ಇದೆ ಅಂತ. ಆರೆಂಜ್ ಪೀಲ್ ಪೌಡ್ರಲ್ಲೂ ಆಗುತ್ತೆ, ಬಟ್ ಆಲ್ವೇಸ್ ಒರ್ಜಿನಲಲ್ಲೂ ಜಾಸ್ತಿ ಆಗುತ್ತೆ, ಓಕೆನಾ? ಸೊ ಇವಾಗ ಅದನ್ನು ವೈಪ್ ಮಾಡ್ಕೊಳ್ತೀನಿ. ಶೈನಿಂಗ್ ನೋಡಿ ಯಾವ ರೀತಿ ಬರುತ್ತೆ ಅಂತ. ವಿಟಮಿನ್ ಸಿ ಯಥೇಚ್ಛವಾಗಿದೆ, ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಹುಳಿ ಐಟಮಲ್ಲಿ, ಓಕೆನಾ?
ಅಕ್ಕಿ ಹಿಟ್ಟು ಹಾಕಿರ್ತೀವಲ್ಲ, ಇವಾಗ ಒಂದು ಚಮಚ ನಾವು ಆರೆಂಜ್ ಪೀಲ್ ಪೌಡ್ರ್ ತೊಗೊಂಡ್ರೆ ಒರ್ಜಿನಲ್ದು ಬೇಯಿಸಿರೋದು ಅದು ಒಂದು ಚಮಚ ಆದರೆ ಕಾಲು ಚಮಚ ಟ್ರೈ ಮಾಡಿ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟನ್ನ ಡಾಮಿನೇಟ್ ಮಾಡೋಕ್ಕೆ ಬಿಡಬೇಡಿ, ಫೈನ್. ನೆಕ್ಸ್ಟು ಇವಾಗ ನಾನು ತೊಗೊಂಡಿರೋದು ಶ್ರೀಗಂಧದ ಪೇಸ್ಟು. ನಿಮ್ಮ ಮನೇಲಿ ತೆಗೆಯೋದು ಇತ್ತು ಅಂದರೆ ನಥಿಂಗ್ ಲೈಕ್ that. ಅದಕ್ಕೆ ಯಾವಾಗಲೂ ಹೇಳೋದು, ನಾನು ತೊಗೊಳ್ಬೇಕು ಅಂತಿದ್ದೀನಿ, ತೊಗೊಳ್ತೀನಿ ತೆಗೆಯೋದು. ನನಗೆ ಈ ಪೌಡ್ರಿಗಿನ ಒರ್ಜಿನಲಾಗಿ ತೆಗೆಯೋದು ನನಗೆ ತುಂಬ ಇಷ್ಟ. ಅದು it gives best result ಅಂತಲೇ ಹೇಳ್ಬೋದು. ನನ್ನ ಸ್ಯಾಂಡ್ಲ್ವುಡ್ ಪೌಡ್ರು ಖಾಲಿ ಆಗೋಯ್ತು, ಒರ್ಜಿನಲ್ ತಂದಿರೋದು. ಸೊ ಅದ್ಭುತವಾದ ರಿಸಲ್ಟ್. ಇದರಲ್ಲಿ ಲವಂಗದ ವಾಸನೆ ಬರ್ತಿದೆ, ಯಾಕಂದರೆ ಆ ಎಣ್ಣೆ ಆ ಲವಂಗ ಹಾಕಿದ್ನಲ್ಲ, ಆ ನೀರಲ್ಲಿ ಡಿಫ್ಯೂಸ್ ಆಗಿದೆ. ಸೊ ನಿಮ್ಗೆ ಅದ್ಭುತವಾದ ಪರಿಮಳ ಕೊಡುತ್ತೆ. ಸೊ ಇದು ಡ್ರೈ, ಸೆಮಿ ಡ್ರೈ ಆದಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಫುಲ್ ನೀಟಾಗಿ ಹಾಕ್ಕೊಂಬಿಟ್ಟಿದ್ದೀನಿ ಪ್ಯಾಕ್ನ. ಪಿಗ್ಮೆಂಟೇಷನ್ ಹೋಮ್ ರೆಮಿಡೀಸ್ ಮಾಡ್ತಿರೋರು ಪ್ಲೀಸ್ ಇದನ್ನು ಮಾಡಿ, ಒಂದು ಟ್ರೈ ಕೊಡಿ. ಅದೇ ಆರೆಂಜ್ ಇದಾಗಿಲ್ಲ ಅಂದರೆ ಇದು ಮಾಡ್ಕೊಳ್ಳಿ, ಉರಿ ಇದು ಏನೂ ಆಗಲ್ಲ, ಓಕೆನಾ? ಸೊ ಇದೊಂದು ಸೆಮಿ ಡ್ರೈವರೆಗೂ ವೆಯ್ಟ್ ಮಾಡೋಣ. ಆಮೇಲೆ ಇದು ವಾಶ್ ಮಾಡಿ, ಇದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಆಲ್ಮೋಸ್ಟ್ ಡ್ರೈ ಆಗ್ತಿದೆಯಲ್ಲ, ಡ್ರೈ ಆಗ್ತಿರೋದನ್ನ ನೋಡಿ ಈ ಥರ ತೆಗಿಬೇಕು. ಎಲ್ಲ ನಿಮ್ಗೆ ವೈಟ್ ವೈಟ್ ಆಗಿದೆಯೋ ಅಲ್ಲೆಲ್ಲ ಕಾಟನ್ನ ಇದು ಬಂದ್ಬಿಟ್ಟು ನಾನು ಬೇಯಿಸಿದ್ನಲ್ಲ ಆರೆಂಜ್ ಸಿಪ್ಪೆನ, ಅದರಲ್ಲಿ ಇದು ಮಾಡ್ಕೊಂಡಿದ್ದೀನಿ, ಡಿಪ್ ಮಾಡಿದ್ದೀನಿ, ಓಕೆನಾ? ಡಿಪ್ ಮಾಡಿರೋದು ಆರೆಂಜನ್ನ ಬೇಯಿಸಿದ್ನಲ್ಲ ಆ ನೀರಲ್ಲಿ ವೈಟ್ ಮಾಡ್ಕೊಳ್ಬೇಕು ಇದನ್ನು. ಜಾದುವಾಗಿ ಕೆಲಸ ಮಾಡುತ್ತೆ ಇದು. ನೋಡಿ, ಒಂದ್ಸಲ ಫೇಸ್ ವಾಶ್ ಮಾಡ್ಕೊಡ್ತೀನಿ. ಅದಕ್ಕೆ ಆ ನೀರನ್ನ ಇಟ್ಟಿದ್ದೇನೆ, ಅದನ್ನು ಚೆಲ್ಲಬೇಡಿ, ಓಕೆನಾ? ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ. ಸೊ ನಾ ಅದೇ ಹೇಳಿದ್ದು, ವಿಟಮಿನ್ ಸಿ ಯಥೇಚ್ಛವಾಗಿರೋ ನಮ್ಮ ಆರೆಂಜು. ನಾನು ಅದಕ್ಕೆ ಅದನ್ನು ಸ್ಟ್ರೆಸ್ ಮಾಡಿ ಹೇಳಿದ್ದು, ಹಣ್ಣು ತಗೊಳ್ಳಿ ಹಣ್ಣು ತಗೊಳ್ಳಿ ಪೌಡ್ರಿಗಿನ್ನ ಅಂತ, ಓಕೆನಾ? ಈಗ ಹೆಂಗೋ ಸೀಸನ್ ಅಲ್ವಾ, ನಿಮ್ಗೆ ಸಿಗತ್ತೆ ಇದು. ಸೊ ಸ್ಯಾಂಡ್ಲ್ವುಡ್ ಇಲ್ಲ, ಹೇಮ ನಮ್ಮ ಮನೇಲಿ ಶ್ರೀಗಂಧ ಇಲ್ಲ ಅಂದರೆ ಹೆಸರು ಕಾಳು ಪೌಡ್ರು, ಇವೆರಡೇ ಆಪ್ಷನ್ನು, ಇನ್ಯಾವುದೂ ಆಗಿಲ್ಲ, ಶ್ರೀಗಂಧ ಅಥವಾ ಇದು. ಸೊ ಯಾವ ರೀತಿ ಇದೆ ಗ್ಲೋ ನೋಡಿ.
ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಅದು ನನಗೆ ಕ್ವೆಶ್ಚನ್ಸ್ ಕಮೆಂಟ್ಸ್ ಹಾಕಿ, ನಾನು ಅದಕ್ಕೆಲ್ಲ ಆನ್ಸರ್ ಮಾಡ್ತೀನಿ. ಮತ್ತು ವಿವಾದ ಕ್ಲಿಯರ್ ಮಾಡಿದ್ದೀನಿ. ಪ್ರತಿಯೊಂದು ವೀಡಿಯೋ ಕೆಳಗೆ ನಾನು ನಿನ್ನೆಯಿಂದ ಲಿಂಕ್ಸ್ ಕೊಡ್ತಾ ಬರ್ತಿದ್ದೀನಿ. ಆಯುರ್ವೇದದ ಸರ್ಚ್ ಮಾಡ್ತಾಯಿದ್ದೀನಿ. ಐದರ್ ತುಳಸಿ, ನರಪಮ ನಲಪಮರಾಡಿ ಕೊಟ್ಟಿದ್ದೀನಿ, ನಲಪರಂ ಕೊಟ್ಟಿಲ್ಲ, ಅದನ್ನು ಸರ್ಚ್ ಮಾಡ್ತಾಯಿದ್ದೀನಿ. ಓಕೆನಾ? ಅದು ಆಯುರ್ವೇದ ಬ್ರ್ಯಾಂಡ್ ಅವ್ರದ್ದು, ಅದನ್ನು ಸರ್ಚ್ ಮಾಡ್ತಾಯಿದ್ದೀನಿ ಎಲ್ಲಿ ಸಿಗುತ್ತೆ ನಮಗೆ ಆನ್ಲೈನಲ್ಲಿ ಅಂತ. ಅದರ್ then shops ಎಲ್ಲ ಕೋಟಕಲ್ ಆಯುರ್ವೇದಿಕಲ್ಲಿ ಸಿಗುತ್ತೆ, ಅದರ್ then Kottakkal ಆನ್ಲೈನಲ್ಲಿ ಎಲ್ಲಿ ಅಂತ. ಬಟ್ ಫ್ರೆಂಡ್ಸ್, ಇನ್ನೊಂದು ವಿಷಯ, ಪ್ರತಿಯೊಂದು ವೀಡಿಯೋಲು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಸ್ ಕೊಡ್ತಾ ಇದ್ದೀನಿ ನಿನ್ನೆಯಿಂದ, ಒಂದು ಸಲ ಸರ್ಚ್ ಮಾಡಿ. ಗ್ಲೋ ಜೋರಾಗಿದೆ ನೋಡಿ. ವಿಟಮಿನ್ ಸಿ ವಿಟಮಿನ್ ಸಿನೇ ಅಲ್ವಾ, ಕಾಂಪ್ರಮೈಸ್ ಇಲ್ಲ. ಅದಕ್ಕೆ ಹಣ್ಣು ತೊಗೊಂಡು ಮಾಡಿ, ಪೌಡ್ರಿಗಿನ go for the fruit. So ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ಇನ್ನೇನಾದ್ರು ಡೌಟ್ಸ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಈ ಲಿಂಕ್ಸ್ದೆಲ್ಲ ಹಾಕ್ತಾ ಇದ್ದೀನಿ, ಸ್ವಲ್ಪ ನನಗೆ ಟೈಮ್ ಕೊಡಿ. ಆಯುರ್ವೇದ ಬ್ರ್ಯಾಂಡ್ದು ಸರ್ಚ್ ಮಾಡ್ತಾ ಇದ್ದೀನಿ ಆನ್ಲೈನ್ ಅವ್ರಿಗೆ, either tulsi powder or neem powder or ನಲಪರಂ, ಓಕೆನಾ? ಇನ್ನು ಯಾ ಹೆನ್ನ ಆಯುರ್ವೇದಿಕ್ ಹಿಮಾದ್ರಿ ಅವ್ರದ್ದು ಆಯುರ್ವೇದಿಕ್ ಹೇರ್ ಬ್ಲ್ಯಾಕ್ನರು ಟ್ರೈ ಮಾಡ್ತಾ ಇದ್ದೀನಿ ನಾನು, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. ಎಲ್ಲರ ಕಮೆಂಟ್ಸ್ಗೂ ಈಗ ರಿಪ್ಲೈ ಮಾಡ್ತೀನಿ, ಓಕೆನಾ? Thank you for.